ಜೈ ಶ್ರೀರಾಮ್. ಜೈ ಶ್ರೀರಾಮ್. ಇಲ್ಲಿ ಟ್ಯಾಂಕ್ ಹತ್ರ ಕುತ್ಕೊಂಡ್ಬಿಟ್ಟಾಯ್ತಾ? ಹಾಂ, ಓಕೆ, ಬನ್ನಿ ಹಿಂಗೆ ಇಲ್ಲಿ. ಜೈ ಶ್ರೀರಾಮ್. ಕಾಲಿಟ್ಕೊಳ್ಳಿ ಸರ್ ಅಲ್ಲಿ ಸ್ವಲ್ಪ.
ಹಾಂ ಸರ್.
ಇಲ್ಲೊಂದು ಕಲ್ಲಿಟ್ಬಿಡಿ, ಪರವಾಗಿಲ್ಲ ಸರ್.
ಇಲ್ಲ, ಹಿಡ್ಕೊಂತೀನಿ ಬಿಡಿ ಸರ್ ನಾನು.
ನೀ ಇಲ್ಲೇ ಇಟ್ಕೊಳ್ಳಪ್ಪ, ಆ ಬಂದ ತಕ್ಷಣ ಓಡೋಗ್ಬಿಡ್ತೀಯ ನೀನು, ದೂರ ಹೋಗಪ್ಪ.
ಬಿಡು ಮಲ್ಲಪ್ಪ, ನಾವ್ ಇರ್ತಾರೆ ಬಿಡು.
ಸಾಕಾಗಲ್ಲ ಅನ್ಕೊಳ್ತೀನಿ, ಅದಕ್ಕೆ ಒಂದು ಚೀಲ ಏನಾದ್ರು ಅದು ಬೇಡ, ಇತ್ತು ಕೊಡು ಸರ್.
ಇದು ತಗೊಳ್ಳಿ.
ಹೋಗ್ಬಿಡ್ತದೆ.
ಇಲ್ಲ ಬರುತ್ತೆ ಅದು, ಆಕ್ಸಿಜನ್ ತೊಗೊಂಡು ಹೊಟ್ಟೋಯ್ತು ಸರ್. ಒಂದು 5 ಮಿನಿಟ್ಸು ಅದಕ್ಕೆ ಆ ರೀತಿ ಕ್ಲೀನಾಗಿ ಆಕ್ಸಿಜನ್ ಸಿಕ್ಬಿಡುತ್ತೆ. ಆಫ್ ಮಾಡೋದ ಸರ್? ಬೇಡ ಬೇಡ ಬೇಡ, ಆಫ್ ಮಾಡಿದ್ರೆ ನಾವೇ ಬರಲ್ಲ. ಹೌದಾ?
ಸಿಗಾಕೋತು.
ಈ ಕಡೆ ಬನ್ನಿ, ಈ ಕಡೆ. ಹಾಂ, ಅಲ್ಲಿ ಬಂತು ಬಂತು, ಇಲ್ಲಿ ಬಂತು.
ಎಲ್ಲೂ ಹೋಗಲ್ಲ.
ಆ ಕಡೆ ಹೋಗ್ಲಿ.
ಇಲ್ಲಿ ವಿಡಿಯೋ ಮಾಡಿ. ಇದ್ರಲ್ಲಾಗಲ್ಲ, ಚೀಲ ಬೇಕು.
ಚೀಲ ಬೇಕು, ಚೀಲ.
ಚೀಲ ತಗೊಂಬರಂದ್ರಲ್ಲಪ್ಪ.
ಯಾವ್ದೊಂದು ಕೇಳೋಣ.
ಒಂದು ಯಾವ್ದಾದ್ರು ಒಂದು ಚೀಲ ತೊಗೊಂಬನ್ನಿ.
ಹಾಂ, ಕೊಡಿ ಕೊಡಿ, ಅದು ಟ್ರೈ ಮಾಡ್ಬೋದು.
ಅದು ಡಬಲ್ ಚೀಲ ತೊಗೊಂಬನ್ನಿ ಸರ್. ಸರ್ ವಿಡಿಯೋ ಅದರಲ್ಲೇ ನೋಡಿ, ಕ್ಯಾಮ್ರಲ್ಲಿ ವಿಡಿಯೋ ಬಂದರೆ
ಹಾಂ, ಬಂದೆ. ಹಾಂ ಹಾಂ ಹಾಂ.
ಈ ಕಡೆ ನೋಡ್ಬೇಕು.
ನೋಡಿ ಅಲ್ಲೇ. ಚೀಲ ಇದೆ ತಾನೆ. ಜೈ ಶ್ರೀರಾಮ್. ಅದ್ರೊಳಗೆ ಕುತ್ಕೊಂಡ್ಬಿಡು. ಆ ಕ್ಯಾಪ್ ಕೊಡಿ, ಒಂಚೂರು ಕ್ಯಾಪ್ ಕೊಡಿ.
ಹಾಂ, ಮಲ್ಲಪ್ಪಣ್ಣ ಅಲ್ಲಿ ಹಿಂದೆ.
ಫಸ್ಟ್ ಇದ್ರಲ್ಲಿ ಟ್ರೈ ಮಾಡ್ತೀನಿ, ಇಲ್ಲ ಅಂದರೆ ಚೀಲ. ಆ ಚೀಲ ಎಲ್ಲ ದೊಡ್ಡ ಚೀಲ ಬೇಕು ಸರ್. ಹಾಕಿ ಗೊತ್ತಾಗ್ತಿಲ್ಲ. ಹಾಕಿ ಕೆಳಗಡೆ ಹಾಕಿ.
ಆಗಲ್ಲ ಅಲ್ಲ.
ಜೈ ಶ್ರೀರಾಮ್.
ನೀನ್ ಹಿಂಗ್ ಕಾಲಾಡಿಸ್ತಾರೆ ಸುಮ್ಮನೆ, ಅದು ಅದನ್ನೇ ನೋಡಕ್ಕಾಗುತ್ತೆ.
ಸುಮ್ಮನೆ ಯಾಕೆ ಪ್ರವೋಕ್ ಮಾಡಬೇಕು?
ಓಕೇನ್ ಮಾಡೋದಿರಲ್ಲ.
ಹಿಸ್ಸಿಂಗ್ ನೋಡೋದು ಹೆಂಗಿದೆ.
ಮಲ್ಲಪ್ಪ, ನನಗೆ ಭಯ ಪಡಿಸ್ತಾ ಇದೆ.
ನಾವು ಹಿಂದೆ ಹಿಂದೆ ಮಾಡಿ. ತೂತಿಲ್ಲ ತಾನೆ? ಏನು ಸರ್, ಹಾವು ಬರೋ ಅಷ್ಟೇ ತೂತಿದೆಯಲ್ಲ.
ಓ ಯಪ್ಪ, ತೂತಿದ್ ಚೀಲ ತಂದಿಲ್ಲ ಸ್ವಾಮಿ.
<laughs> ಅಲ್ಲ, ಇದೆಲ್ಲ ಹಾಕೊಂಬಿಡಿ, ಡಬ್ಬಿಲಿ ಹಾಕೊಂಬಿಡಿ ಅಂತೀನಿ.
ಆ ಡಬ್ಬ ಕೊಡಿ
ಏನು ತೂತು ಚೀಲ?
ಅದಕ್ಕೆ. ಏ ತಮ್ಮ,
ಅಣ್ಣ ತೊಗೊಂಬಂದ್ರಪ್ಪ, ನಾನು ತಂದಿಲ್ಲ.
ಆರಾಮ ಬರುತ್ತೆ ಅದ್ರಲ್ಲಿ.
ಅದರಲ್ಲೇ ಬಂದ್ಬಿಡ್ತು. ಎಷ್ಟು ಸುಂದರವಾಗಿ ಕಾಣಿಸ್ತಾ ಇದೆ ನೋಡಿ. ಮೋಡ ಇದೆ, ಮಳೆ ಕೂಡ ಬಂತು, ತಂಪಾಗಿದೆ. ಇವನಿಗೂ ಖುಷಿ ಆಗತ್ತೆ ಈ ಜಾಗದಲ್ಲಿ ಅವನು ಇರೋದಕ್ಕೆ. ಹಾಗಾಗಿ ಇದನ್ನು ರಿಲೀಸ್ ಮಾಡ್ತಾ ಇದ್ದೀನಿ. ಅದಕ್ಕೆ ಮುಂಚೆ ನಾನು ಪ್ರತಿ ಸತಿ ಹಾವನ್ನ ರಕ್ಷಣೆ ಮಾಡಬೇಕಾದ್ರೆ ಮತ್ತೆ ಹಾವನ್ನ ರಿಲೀಸ್ ಮಾಡ್ಬೇಕಾದ್ರೆ ಅವೇರ್ನೆಸ್ ಬಗ್ಗೆ, ಅಂದರೆ ಜನಜಾಗೃತಿ ಬಗ್ಗೆ ಒಂದು ಸಂದೇಶ ಕೊಡ್ತೀನಿ. ಧರ್ಮೋ ರಕ್ಷತಿ ರಕ್ಷಿತಃ. ನಾವಿವಾಗ ನಾಲ್ಕನೇ ಯುಗದಲ್ಲಿದ್ದೀವಿ. ಮೊದಲನೇ ಯುಗ ಕೃತಯುಗ, ಧರ್ಮ 4 ಕಾಲ ನಡೀತಾ ಇತ್ತು. ಆಮೇಲೆ ತದನಂತರ ತ್ರೇತಾಯುಗ, ಧರ್ಮ 3 ಕಾಲ ನಡೀತಾ ಇತ್ತು. ತದನಂತರ ದ್ವಾಪರ ಯುಗ, ಧರ್ಮ 2 ಕಾಲ ನಡೀತಾ ಇತ್ತು. ಇದು ಕಲಿಯುಗ, ಧರ್ಮ ಒಂದೇ ಕಾಲ ನಡೀತಿದೆ. ಎಲ್ಲೋ ಒಳ್ಳೊಳ್ಳೆ ಕೆಲಸ ಮಾಡೋ ಕೆಲವರು ಇರೋದ್ರಿಂದ ಇನ್ನೂ ಧರ್ಮ ಇದೆ. ಹಾಗಾಗಿ ನಾನು ಪ್ರತಿಯೊಬ್ಬರಿಗೂ ಹೇಳೋದೇನು ಅಂದರೆ, ಯಾರು ಯಾರಿಗೂ ಅನ್ಯಾಯ ಮಾಡಬೇಡಿ, ಯಾರಿಗೂ ಮೋಸ ಮಾಡಬೇಡಿ. ಆದಷ್ಟು ಪರಿಸರ ಪ್ರಾಣಿ ಪಕ್ಷಿಗಳನ್ನ ಎಲ್ಲರೂ ರಕ್ಷಣೆ ಮಾಡೋದಕ್ಕೆ ಮುಂದಾಗಬೇಕು ಅಂತ ಎಲ್ಲರಲ್ಲೂ ಮನವಿ ಮಾಡ್ತಾ ಇದ್ದೀನಿ. ಬನ್ನಿ, ರೆಸ್ಕ್ಯೂ ಮಾಡಿರೋ ಹಾವನ್ನ ರಿಲೀಸ್ ಮಾಡೋಣ. ಜೈ ಶ್ರೀರಾಮ್. ಬರ ಬಂಗಾರಿ. ಹಾಂ ಹಾಂ, ಪುಟ ಎಲ್ಲಿದ್ಯಮ್ಮ ಬಂಗಾರ? ಓಹೋ, ನೋಡ್ತಾ ಒಂದು ತಲೆ ಎತ್ತಿ. ಏನ್ ಸರ್, ತಲೆ ಎತ್ತಿ ಬಾಸು ನೋಡ್ತಾ ಇದ್ದಾರೆ. ಅವನೇ ಬಂದ್ಬಿಟ್ಟ ಅನ್ಕೊಳ್ತೀನಿ. ಇಲ್ಲ, ಬರ
ಈ ಕಡೆ ಈ ಕಡೆ ಇದೆ.
ಹಾಂ, ಬಂದ ಬಂದ ಬಂದ. ರೈಟ್, ಜೈ ಶ್ರೀರಾಮ್.